ತಗೊಂತಾನ ಅವ, ಏನೇನೋ ಅದಕ್ಕೊಂದು ಬ್ರ್ಯಾಂಡ್ ಹಚ್ತಾನ. ಈ ವ್ಯವಸ್ಥೆ ಒಳಗೆ ಭಾಳ ಕಡೆ ನಮ್ಮಲ್ಲಿ ನಡೆದಾವು. ಬಟ್ ನಾನು ಊರಾಗಿಲ್ಲ, ಇವನ್ನೆಲ್ಲ ಸೆಟ್ರೇಟ್ ಮಾಡಕ ಸ್ವಲ್ಪ ಸಮಸ್ಯೆ ಆಗೈತಿ. ನಾವು ಊರಾಗಿದ್ರೆ ಇವನ್ನೆಲ್ಲ ಕುಂತ್ಕೊಂಡು ಅಲ್ಲೆಲ್ಲ ನಾವು ಸೆಟ್ರೇಟ್ ಮಾಡ್ಬಿಡ್ತಿದ್ವಿ, ಇಷ್ಟೆಲ್ಲ ಸಮಸ್ಯೆಗಳಾಗ್ತಿರ್ಲಿಲ್ಲ.
ಈಗ ರಾಜ್ಯ ರಾಜಕಾರಣ ಬಂದ್ರೆ ಫೋನ್ ಕದ್ದಾಲಿಕೆ ಬಹಳ, ಫೋನ್ ಟ್ಯಾಪ್ ಅಂತೇಳಿ ಅಶೋಕ್ ಅವರು ಹೊಸದು ಹಾಕ್ಯಾರ ನಿನ್ನೆಯಿಂದ.
ಮತ್ತೆ ಸ್ಟಾರ್ಟ್ ಆಯ್ತು.
ಏನ್ ಆಗಿರ್ತದ ಅಂತ ಅನ್ಕೋತೀರ ನೀವು?
ಅಕ್ಕಾವು ಮಾಡ್ತಾರ ಅವರು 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 ಭಾಳ ಮಾಡ್ಯಾರಂತವ್ರು. ಏನ ಬಿಜೆಪಿ ಅವ್ರು ಏನಾದ್ರಲ್ಲ, ಫೋನ್ ಕದ್ದಾಳಿಕೆ ಸಾಕಷ್ಟು ಐತಿ, ಇವತ್ತಿಗೂ ಐತಿ ಅವ್ರದ್ದು, ಇವತ್ತಿಗೂ ಮಾಡಿಸ್ತಾರ.
ಅಲ್ಲ, ಅವ್ರದ್ದೇ ಆಗ್ಯದ ಅಂತ ಹೇಳಿ, ನಂದ ಆಗ್ಯದ ಅಂತ ಆರ್ ಅಶೋಕ್ ಹೇಳ್ತಾರೆ.
ಅಶೋಕ್ ಒಂದ ನಮ್ಗೆ ಗುರ್ತಿಲ್ಲ, ಅಶೋಕ್ ಅವ್ರ ಅಂತ ನನಗೆ ಗುರ್ತಿಲ್ಲ. ನಾನು ಯಾಕಂದ್ರೆ ನಾ 2-3 ದಿವಸ ಟೂರ್ ಹೋಗಿದ್ದೆ. ನಾ ಕಂಟಿನ್ಯೂ ಮುಂಜಾನೆ ಸ್ಟಾರ್ಟ್ ಆದ್ರೆ ನಾವು ಅಪ್ ಟು ನೈಟ್ 10 ಗಂಟೆ ಮಟನು ಕಂಪ್ಲೀಟ್ ಟೂರ್ ಇದ್ದೆ.
ಅವ್ರದ್ದು ಆಗಿದೆ, ಕಾಂಗ್ರೆಸ್ನವ್ರು ಮಾಡಿಸ್ತಾ ಇದಾರ ಅಂತ.
ಮೂರ್ನಾಲ್ಕು ಜಿಲ್ಲಾ ಟೂರ್ ಮುಗಿಸಿದೆ ನಾನು. ಹಂಗಾಗಿ ನಮ್ಮ ಕಾಂಗ್ರೆಸ್ ನಿನ್ನೆ ಯಾಕೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಸಮೀಪದಲ್ಲಿ ಬರ್ತಾ ಇದಾವೆ. ಹಂಗಾಗಿ ನಾವು ಬೆಲ್ಗಾಂ ಡಿಸ್ಟಿಕ್ ಆಗಲಿ, ಚಿಕ್ಕೋಡಿ ಭಾಗ ಆಗಲಿ, ಆಮೇಲೆ ನಿನ್ನ ಬಿಜಾಪುರ, ಬಾಗಲಕೋಟೆ, 4 ಡಿಸ್ಟಿಕ್ಗಳನ್ನು 3 ದಿವಸ ನಾವು ಕಂಪ್ಲೀಟ್ ಮಾಡೇವಿ.
ಸರಿ, ಡೆಕ್ಕನ್ ಮೈನಿಂಗ್ ಕಂಪನಿಯವರು 10 ವರ್ಷದಿಂದ ಮಂಗಳಗಟ್ಟಿ ಒಳಗೆ ಒಂದು ಮೈನ್ಸ್ ಮಾಡ್ಬೇಕಂತ, ಗೋಲ್ಡ್ ಮೈನ್ಸ್ ಮಾಡ್ಬೇಕಂತ, ಈಗ ಮತ್ತೇನಾದ್ರು ಅದ್ರ ಬಗ್ಗೆ ಏನಾದ್ರು ಚರ್ಚೆ?
ಏನು ನಮ್ಮ ಮಂಡ್ಯ ಮಂಗಳಗಟ್ಟಿ ಜನ ನಂಗೆ ಹೇಳ್ತಾ ಇದ್ರು, ಮತ್ತೆ ಸರ್ವೆ ಏನೋ ಸ್ಟಾರ್ಟ್ ಮಾಡ್ಯಾರಂತ. ಇಷ್ಟು ದಿನ 7-8 ವರ್ಷದಿಂದ ಬಂದಿರ್ಲಿಲ್ಲ ಅವರು, ಹಿಂದೆ ಮಾಡಿದ್ರು ಅವ್ರು ಸರ್ವೆ, ಒಂದು 10 ವರ್ಷದಿಂದ ಮಾಡಿದ್ರು ಅವ್ರು ಸರ್ವೆ. ಆ ಟೈಮಲ್ಲಿ ನನ್ನ ಜೊತೆನೂ ಬಂದು ಮಾತಾಡಿದ್ರು ಅವಾಗ ನಮ್ಮ. ಬಟ್ ಈಗೇನೋ ಮತ್ತೆ ಸರ್ವೆ ಸ್ಟಾರ್ಟ್ ಆಗೈತೆ ಅಂತ ಹೇಳಿ ನ್ಯೂಸ್.
ಅದು GSI ಮಾಡ್ತಾನೆ ಇದೆ ಸರ್. ಅವ್ರು ನಿರಂತರ 6 ತಿಂಗಳು ಒಂದು ವರ್ಷಕ್ಕೆ ಮಾಡ್ತಾನೆ ಇರ್ತಾರೆ ಸರ್.
ಇಲ್ಲ, ಈಗ ಬಂದಿರಲಿಲ್ಲ, ಈಗ ಒಟ್ಟ ಬಂದಿರಲಿಲ್ಲ.
ಇದು ಜಿಯೋಕಲ್ ಸರ್ವೆ ಆಫ್ ಇಂಡಿಯಾ
ಈಗ ಒಂದು 5-6 ವರ್ಷದ ನಂತರ ಬಂದಿರಲಿಲ್ಲ ಅವ್ರು. ಎಲ್ಲ ಈಗ ಬಂದಾರ ಮತ್ತೆ,
ಸರ್. ಈಗ ಹನಿ ಟ್ರ್ಯಾಪ್ ಅನ್ನು CBI ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಬಂದಿದ್ದಿಲ್ಲ. ಅಲ್ಲ, ನನಗೆ ಗುರ್ತಿಲ್ಲ, ಆ ವಿಚಾರ ನಾನು ನೋಡೇ ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿನೂ ಇಲ್ಲ.
ಅಲ್ಲ, ಅದು ಅನಿಸ್ತದ CBI ಕೊಡಬೇಕು ಸದಾ.
ಸದನದೊಳಗೆಲ್ಲ ದೊಡ್ಡ ಸುದ್ದಿ ಆಯ್ತು ಸರ್.
ಏನ್ CBI ಏನ್ ಕೊಡುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ಒಳ್ಳೊಳ್ಳೆ ಅಧಿಕಾರಿಗಳು ಅದಾರ. ನಮ್ಮವ್ರು ಕೂಡ ಅದನ್ನೇನು ಅದನ್ನ ನಿಭಾಯಿಸುವಂತ ಕೆಪಾಸಿಟಿ ಇದ್ದಂತ, ಅವ್ರಿಗಿಂತ ಜಾಸ್ತಿ ನಿಭಾಯಿಸುವಂತ ಕೆಪಾಸಿಟಿ ನಮ್ಮ ಅಧಿಕಾರಿಗಳು ಅದಾರ.
ಹನಿ ಟ್ರ್ಯಾಪ್ ಅಷ್ಟರ ಮಟ್ಟಿಗೆ ಸರಿ ಅಂತಂದ್ರೆ ಈ ಮೊದಲು ಕೂಡ ಒಂದ್ ಟೈಮ್ ಇದು ಕೇಳಿ ಬಂದಿತ್ತು, ಈ ಪಕ್ಷದಲ್ಲಿ ಕೂಡ ಅದೇ ಪಕ್ಷದ ಸಚಿವರು ಮಾಡ್ತಾ ಇದ್ದಾರೆ ಅನ್ನೋದು.
ಈಗ ಇವರು
ಅಲ್ಲ, ಸರಿ ಅಲ್ಲ ಅದು ವ್ಯವಸ್ಥೆ. ಯಾಕಂದ್ರೆ ರಾಜಕಾರಣ ವ್ಯವಸ್ಥೆಯಲ್ಲಿ ಇಂಥವನ್ನೆಲ್ಲ ಸಣ್ಣ ಮಟ್ಟದ ಕೀಳುತನದ ಒಂದು ರಾಜಕಾರಣ ಅನ್ಸುತ್ತೆ.
ಸರ್, ಈಗ ಇವರು DKಶಿ ಅವ್ರ ಬಗ್ಗೆ ಮತ್ತೊಂದು ಇಶ್ಯೂ ಆಗಿದೆ, ಗಮನಕ್ಕೆ ಬಂದ ಸಂವಿಧಾನ ಬದಲು ಮಾಡ್ತೀನಿ ಅಂತ ಇಂಟರ್ವ್ಯೂ ಕೊಟ್ಟಿದ್ದಾರೆ ಒಂದು ಚಾನಲ್ಗೆ.
ಯಾರು?
DK Shivakumar ಅವರು ಸಂವಿಧಾನ ಬದಲು ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
DK Shivakumar ಸಂವಿಧಾನ ಪರ ಇದ್ದಂಥವ್ರು. DK Shivakumar ಅವರು ಸಂವಿಧಾನದ ವಿರುದ್ಧ ಇದ್ದಂಥವ್ರಲ್ಲ. ಯಾವತ್ತೂ DK Shivakumar ಸಂವಿಧಾನದ ಪರ ಹೋರಾಡೋರು. ಮೊನ್ನೆ ನೀವು ಗಾಂಧಿ ನಮ್ದು 100 ವರ್ಷದ ಇದನ್ನ ನೋಡಿದ್ರಿ ನೀವು, ಗಾಂಧಿ ಭಾರತ್. ಗಾಂಧಿ ಭಾರತಲ್ಲಿ ತಾವು ನೋಡಿದ್ರಿ, ಗಾಂಧಿ ಭಾರತಲ್ಲಿ DK Shivakumar ಅಂತ ಸ್ಲೋಗನ್ ಬರ್ದು ಹಾಕಿದ್ರು. DK Shivakumar ಅದು ಯಾಕೆ ಹೇಳ್ತಾರೆ ಆ ಮಾತು? DK Shivakumar ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ DK Shivakumar ಯಾವತ್ತೂ ಸಂವಿಧಾನ ಪರ ಇದ್ದಂಥವ್ರು.
ಸರ್, ಈಗ ತಾವು ಕೂಡ ಈ ಮೊದಲು ಹೇಳಿದ್ದೆ ಸರ್, ಮಾರ್ಚ್.
ಅನ್ನೋ ಇದ್ರೆ ಬಜೆಟ್ ಮುಗಿದೈತಿ, ನೋಡು ಕಾಯ್ದು ನೋಡೋಣ ನಮ್ಮ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋ ಒಂದೇದ್ದು. ಇದ್ರ ಜೊತೆಗೆ ಎಲ್ಲಕ್ಕಿಂತ ಸಂತಸ ಸುದ್ದಿ ಅಂದ್ರೆ ನಮ್ಮ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ, ಮೊನ್ನೆ ನಮ್ಮ ಅಸೆಂಬ್ಲಿ ನಡೆದಂತ ಟೈಮಲ್ಲಿ ಏನ್ ನಾವು ಮೊರಾರ್ಜಿ ಶಾಲೆಗಳನ್ನ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ. ಯಾಕಂದ್ರೆ ಬಹಳ ಕಷ್ಟಪಟ್ಟು ನಾವೆಲ್ಲ ಅಷ್ಟೆಲ್ಲ ಸ್ಕೂಲ್ಗಳನ್ನ ಕಟ್ಟಿದ್ದೆ. ನನ್ನ ಕ್ಷೇತ್ರದಲ್ಲಿ 5 ಶಾಲೆಗಳನ್ನ ಕಟ್ಟಿನ, 5-6 ಶಾಲೆಗಳನ್ನ ಕಟ್ಟಿನಿ. ಬಟ್ ಅದರ ಪರಿಸ್ಥಿತಿ ನಾ ಅಬ್ಸರ್ವ್ ಮಾಡುವಂತ ಟೈಮಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲಿ ಯಾವುದು ಅಡ್ಮಿಷನ್ ಸಿಗದಂತ ವ್ಯವಸ್ಥೆ ನಾವು ನೋಡ್ಕೊತ ಬಂದಿದ್ದು ಇಷ್ಟು ದಿವಸ. ನಾವಿಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಜಾಗ ಕೊಟ್ಟು ನಾವು ಬಿಲ್ಡಿಂಗ್ ಅಷ್ಟ ಕೋಟ್ಯಾಂತರ ದುಡ್ಡು ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿಸಿ ಇವತ್ತಿಗೂ ನಮ್ಗೆ ಯಾವುದು ಸಿಗಲಾರಂತ ವ್ಯವಸ್ಥೆ ನಾವು ನೋಡಿದ್ವಿ. ಆದ್ರೆ ಇವತ್ತು ನಾವು 75% ನಮ್ಮ ಕ್ಷೇತ್ರದ ಮಕ್ಕಳಿಗೆ ಇಡೀ ರಾಜ್ಯಕ್ಕೆ ಬರ್ತಿದ್ದು ನಾವು ಮಾಡಿದಂಥದ್ದು. ಇಡೀ ರಾಜ್ಯಕ್ಕೆ 75% ಮಕ್ಕಳು ನಮ್ಮ ಕ್ಷೇತ್ರದ ಮಕ್ಕಳಿಗೆ ಫಸ್ಟ್ ಕೊಟ್ಟು 25% ಹೊರಗಿನ ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಅಲ್ಲ. ನಿಜವಾಗಿಯೂ ನಮ್ಮ ಮುಖ್ಯಮಂತ್ರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಹಳ ದೊಡ್ಡ ಕೆಲಸ. ನಾವು ನಮ್ಗೆ ಇವತ್ತು ನಮ್ಗೆ ಆಗಿ ನಮ್ಮ ಅಷ್ಟಲ್ಲ, ಎಲ್ಲ ಶಾಸಕರ ಕ್ಷೇತ್ರ ಕೂಡ ಅನುಕೂಲ ಆತನು ಅಂತ ಮಾತಾಡ್ತೀನಿ. ಸೇಮ್ ಅದೇ ರೀತಿ ಹಾಸ್ಟೆಲ್ಗಳು ಸತ್ಯಕ್ಕೆ ಹಾಸ್ಟೆಲ್ ಸೇಮ್ ಇತ್ತು ಪರಿಸ್ಥಿತಿ. ಯಾಕಂದ್ರೆ ಹಾಸ್ಟೆಲ್ ಕಮಿಟಿ ಚೇರ್ಮನ್ ನಾನೇ ಇರ್ತೀನಿ. ಬಟ್ ಆದ್ರೆ ಯಾವ ನಮ್ಮ ಕ್ಷೇತ್ರದ ಮಕ್ಕಳಿಗಾಗ್ಲಿ ನಮ್ಮ ಜಿಲ್ಲೆ ಮಕ್ಕಳಿಗಾಗ್ಲಿ ಕೊಡಕ್ ಆಗ್ತಾನೆ ಇರಲಿಲ್ಲ. ಬಟ್ ಈಗ ನಮ್ಮ ಜಿಲ್ಲೆಗೆ 75% ಮಾಡೇವಿ, ಔಟ್ ಆಫ್ ಡಿಸ್ಟ್ರಿಕ್ಟ್ 25% ಮಾಡೇವಿ. ಹಿಂಗಾಗಿ ನಮ್ಮ ಕ್ಷೇತ್ರ, ಆಮೇಲೆ ನಮ್ಮ ನಮ್ಮ ಭಾಗ, ನಮ್ಮ ಜನ ಇವತ್ತು ವಿದ್ಯಾವಂತರಾಗ ಅನುಕೂಲ ಆಕೈತೆ ಅನ್ನುವಂತ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ.
ವಿದ್ಯುತ್ ಎಲ್ಲ ಹೋಗಿ ಕಡಿಮೆ ಆಗ್ತದೆ ನಿಮ್ಗೆ ಎಸ್ಪೆಷಲಿ
ಶಿವಳ್ಳಿ
ಏ ಬಾಳ್ರಿ, ರಿಯಲಿ ರಿಯಲಿ ದೊಡ್ಡ ಸಮಸ್ಯೆ ಆಗಿತ್ತು ನಮ್ಗೆ.
ನಿಮಗೆ.
ಸರ್, ಶಿವಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘ ಸೂಪರ್ ಸೀಡ್ ಮಾಡಿದ್ರು ಸರ್. ಅಧ್ಯಕ್ಷ ಸ್ಥಾನಕ್ಕೆ ಇದ್ದವರು ಶಂಕರ್ ಮುಗ್ಗದವರು ಅಲ್ಲಿ ಸರ್. ಅದಕ್ಕೆ ನೆಕ್ಸ್ಟ್ ಏನು ಇಲೆಕ್ಷನ್? ಯಾಕಂದ್ರೆ ಶಿವಲೀಲಾ ಕುಲಕರ್ಣಿ ಅವರು ಎಲೆಕ್ಷನ್ ಹೋಗಿದ್ರು ಸರ್ ಲಾಸ್ಟ್ ಟೈಮ್ ಅಧ್ಯಕ್ಷ.
ಮುಗೀತು ಅಧ್ಯಕ್ಷ ನೋಡ್ರಿ, ಕಾಂಪೀಟ್ ಮಾಡಬೇಕ, ನಮ್ದು ಒಂದು ಪಕ್ಷದ ಒಂದು ರಿಪ್ರೆಸೆಂಟೇಟಿವ್ ಇರಬೇಕು. ನನಗೇನ ಅವ್ರು ನಿಂದ್ರಾತಿದ್ ಗುರ್ತಿಲ್ಲ, ಆಕಿ ನಿಂತ ನಂತರ ನನಗೆ ಗುರ್ತಾಗೈತಿ. ಆ ನಿಂತ ನಂತರ ಆಮ್ಯಾಗೆಲ್ಲ ಎಲೆಕ್ಷನ್ ಮುಗಿದ ನಂತರ ಗುರ್ತಾಗೈತೆ. ಅಲ್ಲಿ ಮಟ್ಟ ನನಗೆ ಆಕೆ ನಿಂದ್ರಾಗತ್ತಾಳ ಅನ್ನೋದು ಗೊತ್ತಿಲ್ಲ. ಇವ್ರೆಲ್ಲ ಈಶ್ವರ್ ಶಿವಳ್ಳಿ ಅವರು, ನಮ್ಮ ಅರವಿಂದ್ ದೇವೇಗೌಡರು ಇದ್ರು, ನನ್ಗೆ ಗೊತ್ತಿಲ್ಲ ಆಕೆ ನಿಂದ್ರಾಗತ್ತಿದ್ದು. ಬಟ್ ಆಮ್ಯಾಗ ಅವ್ರ ಏನಂದ್ರು, ನಮ್ ರಿಪ್ರೆಸೆಂಟೇಟಿವ್ ನಾವ್ ಇರಬೇಕಲ್ಲ, ನಮ್ಮ ಪಾರ್ಟಿದ ಒಂದು ರಿಪ್ರೆಸೆಂಟೇಟಿವ್ ಇರ್ಬೇಕಂತ. ನಮ್ದು ಅಲ್ಲಿ ಮೆಜಾರಿಟಿ ಇರ್ಲಿಲ್ಲ, ನಮ್ಮ ಪಕ್ಷ ಮೆಜಾರಿಟಿ ಇರ್ಲಿಲ್ಲ, ಅವ್ರು ಬಿಜೆಪಿ ಅವ್ರ ಮೆಜಾರಿಟಿ ಇದ್ರಲ್ಲಿ. ಬಟ್ ಆದ್ರೂ ನಾವು ರಿಪ್ರೆಸೆಂಟ್ ಮಾಡ್ಬೇಕು ಮಾಡಿದ್ದೆ ಅಷ್ಟೇ. ಅದು
ಅಲ್ಲ, ನಿಮ್ಮ ಪತ್ನಿಯವರು ಸರ್, ನಿಮ್ಗೆ ಹೇಳಾರ್ದಂಗೆ ಹೆಂಗೆ?
ಇಲ್ಲ, ಆ ವಿಷಯ ನಾ ಜಾಸ್ತಿ ಭಾಗವಹಿಸಿದ್ದಿಲ್ಲ. ನಾ ಆಗಂಗಿಲ್ಲ, ನನಗೆ ಅದ್ರ ಬಗ್ಗೆ ಡೆಪ್ತ್ ಇರಲಿಲ್ಲ. ಯಾಕೆ ಅಲ್ಲಿ ನಮ್ಮ ಮೆಜಾರಿಟಿ ಇಲ್ಲ ಅಂದ್ರೆ ಆಗಂಗಿಲ್ಲ ಅಂತ ನಾ ತಿಳ್ಕೊಂಡಿದ್ದೆ.
ಈಗ ಎಲೆಕ್ಷನ್ ಬಂದ್ರೆ
ಆ ವಿಷಯ ಭಾಗವಹಿಸುವಂತ ಅವಶ್ಯಕತೆ ಇದ್ದಿದ್ದಿಲ್ಲ.
ಸರ್, ಈಗ ಸೂಪರ್ ಸೀಡ್ ಮಾಡಿದಾರೆ ಸರ್. ಈಗ ಅಕಸ್ಮಾತ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಬಂದ್ರೆ ಏನ್ ಮಾಡ್ತಾರೆ ಸರ್?
ನೋಡೋಣ ಅವಾಗಿಂದ ಅವಾಗ ರಾಜಕಾರಣ ಅವಾಗ ಏನ್ ಬರ್ತೈತೆ ನೋಡೋದು ಅವಾಗ. Okay sir,
ಅವರ ನಿನ್ನೆ ಸೂಪರ್ ಸೀಡ್ ಆಗೈತ್ರಣ್ಣ, ಇವತ್ತು ಮತ್ತೆ ಅವ್ರು
ಇನ್ನು ಕೂಡ ಆ ಇದು ರದ್ದಾದ್ರೂ ಕೂಡ ಮತ್ತೆ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿದ್ದಿದೆ. ನಿಜವಾಗೂ ಇದೊಂದು
ಕಾಂಗ್ರೆಸ್ ಸದಸ್ಯರೆಲ್ಲರೂ ಇವತ್ತು ಅವ್ರ ವಿರುದ್ಧ ಸ್ಟ್ರೈಕ್.
ಇದಕ್ಕಿಂತ ಅಸಹ್ಯ ಕೆಲಸ ಇನ್ನೊಂದು ಯಾವ್ದು ಇಲ್ಲ. ಅವ್ರ ವಿರುದ್ಧ ಇದು ಮಾಡಿ ಲೆಟರ್ ಕೊಟ್ಟು ಎದ್ದು ಬಂದಾರ ಎಲ್ಲ ಕಾಂಗ್ರೆಸ್ ಅವರು, ಬೈಕೌಟ್ ಮಾಡ್ಯಾರ ಮೀಟಿಂಗ್.
ಅಲ್ಲ ಸರ್, ಈಗ ಸೂಪರ್ ಸೀಡ್ ಮಾಡಿದ ಮೇಲೆ ಅಡ್ಮಿನಿಸ್ಟ್ರೇಟಿವ್ ಇರ್ತಾರೆ ಸರ್ ಅಲ್ಲಿ.
ಇವತ್ತು
ಬಟ್ ಅವ್ರು ತಗೋಬೇಕಲ್ಲ ಸರ್ ಆಕ್ಷನ್ ಸರ್ ಆಕ್ಚುಲಿ.
ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗ್ಬೇಕು. ಹೌದು, ಇವತ್ತು ಮಾಡ್ತೀನಿ, ಇವತ್ತು MD ಅವ್ರಿಗೆ ಇವತ್ತು ಆಕ್ಷನ್ ತೊಗೊಳಕ್ ಹತ್ತಿಸ್ತೀನಿ ಇವತ್ತು.
ಮತ್ತೆ ಅವ್ರು ಹೆಂಗ ಸರ್ವೆ ಮಾಡ್ತಾರೆ?
ಈಗಾಗಲೇ ನಮ್ಮ ಸದಸ್ಯರು ಕಂಪ್ಲೇಂಟ್ ಮಾಡ್ಯಾರ, ಲೀಗಲಿ ಕಂಪ್ಲೇಂಟ್.